ದೇವರ ಜಾತ್ರೆಯ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಸಂಘರ್ಷವೇ ನಡೆದು ಹೋಗ್ಬಿಟ್ಟಿದೆ. ಬಹಳ ಮುಖ್ಯವಾಗಿ ಇದು ಎರಡು ಗುಂಪುಗಳ ನಡುವಿನ ಮಾರಾಮಾರಿ. ತಹಶೀಲ್ದಾರ್ ಮತ್ತು ಪೊಲೀಸರಿಗೆ ತಲೆನೋವು ತಂದಿಟ್ಬಿಟ್ಟಿದೆ ಈ ಜಾತಿ ಸಂಘರ್ಷ. ದೇವರ ಜಾತ್ರೆಯ ವಿಚಾರಕ್ಕೆ ಎರಡು ಗುಂಪುಗಳ ಮಧ್ಯೆ ಜಾತಿಯ ಸಂಘರ್ಷ ನಡೆದಿರುವುದು. ತಹಶೀಲ್ದಾರ್ ಪೊಲೀಸರಿಗೆ ತಲೆನೋವನ್ನು ತಂದಿದೆ ಈ ಜಟಾಪಟಿ. ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ ಕುರುಬರಹಳ್ಳಿಯ ಹನುಮ ಜಾತ್ರೆ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕುರುಬರಹಳ್ಳಿಯ ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವ ಜರುಗಬೇಕು. ಇದು ಹನುಮ ಜಾತ್ರೆ. ಆ ಹನುಮ ಜಾತ್ರೆಯ ನಡುವೆ ಎರಡು ಗುಂಪುಗಳ ನಡುವೆ ಜಾತಿ ಸಂಘರ್ಷ ಏರ್ಪಟ್ಟಿದೆ. ಹಾಗಾದ್ರೆ ಏನು ಸಮಸ್ಯೆ ಆಯಿತು, ಯಾವ ಕಾರಣಕ್ಕೆ ಗಲಾಟೆ ಅನ್ನೋದಾಗ್ತಾ ಇದೆ, ಇದು ಬಹಳ ಮುಖ್ಯ ಆಗತ್ತೆ. ಈ ನಡುವೆ ಈ ಜಾತಿ ಸಂಘರ್ಷ ಅನ್ನೋದೇ ಬಹಳ ಮುಖ್ಯವಾಗಿ ಪೊಲೀಸ್ನವ್ರಿಗೆ ಮತ್ತು ತಹಶೀಲ್ದಾರ್ಗೆ ಬಹಳ ತಲೆನೋವನ್ನು ತಂದಿಟ್ಟಿರೋದಂತೂ ಸುಳ್ಳಲ್ಲ. ದಿನಕ್ಕೊಂದು ಹೈಡ್ರಾಮಾ ನಡೀತಾ ಇದೆ, ದಿನಕ್ಕೊಂದು ತಿರುವನ್ನು ಈ ಪ್ರಕರಣ ಪಡೆದುಕೊಳ್ತಾ ಇದೆ. ಹಾಗಾಗಿ ತಹಶೀಲ್ದಾರ್ ಕಚೇರಿಯ ಮುಂದೆ ಹೈಡ್ರಾಮವೇ ನಡೀತಾ ಇದೆ, ಪ್ರತಿಭಟನೆ ನಡೀತಾ ಇದೆ. ಎರಡು ಗುಂಪುಗಳ ನಡುವೆ ಪರಸ್ಪರ ಆರೋಪ ಪ್ರತ್ಯಾರೋಪ ಅನ್ನೋದು ಎಲ್ಲೇ ಮೇರ್ಬಿಟ್ಟಿದೆ. ಲೋಕಸಭಾ ಫಲಿತಾಂಶದ ಬಳಿಕ ಜಾತ್ರೆ ಮಾಡುವಂತೆ ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಕೂಡ ಸಲಹೆಯನ್ನು ಕೊಟ್ಟಿದ್ದಾರೆ. ಸೊ ಕುರುಬರಹಳ್ಳಿ ಗ್ರಾಮದಲ್ಲಿ ಒಂದು ರೀತಿ ಬೂದಿ ಮುಚ್ಚಿದ ಕೆಂಡದ ವಾತಾವರಣ ನಿರ್ಮಾಣವಾಗಿದೆ. ವಿಧಿ ಇಲ್ಲದೆ ತಹಶೀಲ್ದಾರ್ ಏನು ಮಾಡಿದ್ದಾರೆ, ಲೋಕಸಭಾ ಚುನಾವಣೆಯ ಫಲಿತಾಂಶ ಬರುತ್ತಲ್ಲ, ಆಮೇಲೆ ಜಾತ್ರಾ ಮಹೋತ್ಸವದ ಬಗ್ಗೆ ತಲೆ ಕೆಡಿಸ್ಕೊಂಡ್ರಾಯ್ತು ಅಂತ ಹೇಳಿ ಎರಡೂ ಗುಂಪುಗಳಿಗೆ ಸಮಾಧಾನ ಮಾಡುವಂಥ ಪ್ರಯತ್ನವನ್ನ ಮಾಡಿದ್ದಾರೆ. ದೇವರ ಜಾತ್ರೆಯ ವಿಚಾರಕ್ಕೆ ಎರಡು ಗುಂಪುಗಳ ಜಾತಿ ಸಂಘರ್ಷ ಮಾತ್ರ ಇನ್ನೂ ನಿಂತಿಲ್ಲ. ದಿನಕ್ಕೊಂದು ತಿರುವನ್ನು ಪಡೆದುಕೊಳ್ತಾ ಇದೆ ಈ ಜಾತ್ರಾ ಮಹೋತ್ಸವದ ವಿಚಾರ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕುರುಬರಹಳ್ಳಿಯಲ್ಲಿ ಒಂದು ರೀತಿ ಬೂದಿ ಮುಚ್ಚಿದ ಕೆಂಡದ ವಾತಾವರಣ ನಿರ್ಮಾಣವಾಗಿದೆ. ನೀವು ದೃಶ್ಯ ನೋಡ್ತಾ ಇದ್ದೀರಿ, ಇದು ತಹಶೀಲ್ದಾರ್ ಕಚೇರಿ. ಆ ಕಚೇರಿಯಲ್ಲೇ ಮುಂಭಾಗದಲ್ಲಿ ನೋಡಿ ಎರಡು ಗುಂಪುಗಳ ಜನ ಧರಣಿ ಕೂತ್ಬಿಟ್ಟಿದ್ದಾರೆ, ಹೋರಾಟಕ್ಕೆ ಕೂತ್ಬಿಟ್ಟಿದ್ದಾರೆ. ಹೆಣ್ಮಕ್ಳು ಬಹುತೇಕರು ಆ ಭಾಗದಲ್ಲಿದ್ದಾರೆ. ಗ್ರಾಮಸ್ಥರ ನಡೆಗೆ ತಹಶೀಲ್ದಾರ್ ಮಂಜುನಾಥ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಎರಡು ಊರು ಅಂದಾಗ, ಜನ ಅಂದಾಗ ಸಾಮರಸ್ಯ ಮುಖ್ಯ. ಆ ಸಾಮರಸ್ಯ ಇಲ್ಲಿ ಕಾಣ್ತಾ ಇಲ್ಲ ಅನ್ನುವಂತಹ ಬೇಸರ ವ್ಯಕ್ತಪಡಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ಕುರಂಕುಂಟೆ ಪಂಚಾಯತಿ ಕುರುಂ ಕುರುಬರಹಳ್ಳಿ ಗ್ರಾಮದಲ್ಲಿ ಏನು ಜಾತ್ರೆ ಮಾಡಬೇಕಂತ ಹೊರಟಿದ್ದಾರೆ. ಅದರಲ್ಲಿ ಈ ಹಿಂದೆ ಜಾತ್ರಾ ಸಂದರ್ಭ ಜಾತ್ರೆ ಮಾಡುವಂಥ ಸಂದರ್ಭದಲ್ಲಿ ಜಗಳಗಳಾಗಿ ಎಫ್ ಐ ಆರ್ಗಳಾಗಿ ದಾಖಲೆಗಳಾಗಿರೋದು ನಮ್ಮ ಮುಂದೆ ದಾಖಲೆಗಳಿದ್ದಾವೆ. ಸೊ ಈ ನಿಟ್ಟಿನಲ್ಲಿ ನಾವು ಪೊಲೀಸ್ ಇಲಾಖೆ ಹಾಗೂ ಕಂದಾಯ ಇಲಾಖೆ ವತಿಯಿಂದ, ಮುಜರಾಯಿ ಇಲಾಖೆ ವತಿಯಿಂದ ಜಾತ್ರೆ ನಡೆಸಬೇಕಾದಂಥ ಸಂದರ್ಭ.
ಗ್ರಾಮಸ್ಥರಾದಂತಹ ಗಿರೀಶ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಗಿರೀಶ್ ಅವರೇ. ದಿನೇಶ್ ಅವರೇ ನಮಸ್ಕಾರ.
ಏನು ಎರಡು ಗ್ರಾಮಗಳ ನಡುವೆ ಏನೋ ಸ್ವಲ್ಪ ಸಮಸ್ಯೆ ಆಯಿತು, ಜಗಳ ಆಯಿತು ಅಂತ ಗೊತ್ತಾಯಿತು, ಏನು ಸಮಸ್ಯೆ ಆಗಿದೆ
ಮೇಡಮ್? ಇದು ಒಂದು ಗುಂಪು ಏನು ತಹಸೀಲ್ದಾರ್ ಹತ್ರ ಒಂದು ಮೂರು ದಿವಸದ ಮುಂಚೆ ತಹಸೀಲ್ದಾರ್ ಹತ್ರ ಹೋಗಿ ಮನವಿ ಕೊಟ್ಟಿದ್ರು, ಜಾತ್ರೆ ಮಾಡೋಕ್ಕೆ ಗೌಡ್ರು ಅದಂತ ಗೌಡ್ರು ಜಾತ್ರೆ ಮಾಡೋಕ್ಕೆ ಕೊಡ್ತಾ ಇಲ್ಲ, ಜಾತ್ರೆ ಮಾಡೋಕೆ ಬಿಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಅದು ಜಾತ್ರೆ ಆ ಗುಂಪು ಹೋಯ್ತಲ್ಲ ಮೇಡಮ್, ಮುಂಚೆ ಆ ಗುಂಪು ಒಂದು ಇಪ್ಪತ್ತು ಮನೆ ಹೊರತುಪಡಿಸಿ ಜಾತ್ರೆ ಮಾಡೋಕೆ ಹೊರಟಿದ್ರು.
ಹ್ಞೂ ಹ್ಞೂ
ಆ ಇಪ್ಪತ್ತು ಮನೆ ಗು ಜಾತ್ರೆ ಬಿಟ್ಟು ಹೊರಗೆ ಹೊರಟಿದ್ರಲ್ಲ ಮೇಡಮ್, ಆ ಮತ್ತೊಂದು ಗುಂಪು ನೆನ್ನೆ ಹೋಗ್ಬಿಟ್ಟು ನಮ್ಮನ್ನು ಬಿಟ್ಟು ಜಾತ್ರೆ ಮಾಡ್ತಿದ್ದಾರೆ.
ಹ್ಞೂ ಯಾಕೆ
ಮೇಡಮ್? ಏತಕ್ಕೆ ಅಂದರೆ ಒಂದು ಪಾಂಪ್ಲೆಟ್ ಮೇಲೆ ಅಟ್ರಾಸಿಟಿ ಕೇಸ್ ಆಗಿತ್ತು ಮೇಡಮ್.
ಹಾಂ
ದೇವಸ್ಥಾನದ ವಿಚಾರವಾಗಿ ಜಾತ್ರೆ ಮೇಲೆ ಜಾತ್ರೆ ಮಾಡಬೇಕಾದ್ರೆ ಒಂದು ಕರಪತ್ರ ಅಂತ ಹೊರಡಿಸ್ತಾರೆ.
ಹ್ಞೂ
ಅದರಲ್ಲಿ ಅವರು ಚಿಕ್ಕರಾಮಯ್ಯ ಅನ್ನೋರು ಅದನ್ನ ಪಾಂಪ್ಲೆಟ್ ಹೆಸರು ಹೆಸರು ಬಳಸ್ಕೊಂಡು ಒಂದು ಅಟ್ರಾಸಿಟಿ ಕೇಸ್ ಹಾಕಿದ್ರು ಗೌಡ್ರ ಮೇಲೆ.
ಹ್ಞೂ ಹ್ಞೂ
ಏನಕ್ಕಪ್ಪ ಇದು ನಮ್ಮ ಪಾಂಪ್ಲೆಟ್ ಮೇಲೆ ನಮ್ಮ ಅಟ್ರಾಸಿಟಿ ಕೇಸ್ ಹಾಕ್ತಿದ್ಯಾ ಕುರುಬಳ್ಳಿ ಮೇಲೆ, ಏಂತಕ್ಕೆ ಹಾಕ್ತಿದ್ಯಾ ಅಂತ ಕೇಳಕ್ ಹೋದಾಗ ಅಟ್ರಾಸಿಟಿ ಕೇಸ್ ಆಗಿತ್ತು ಗೌಡ್ರ ಮೇಲೆ.
ಹ್ಞೂ ಹ್ಞೂ
ಇದಕ್ಕೆ ನ್ಯಾಯ ಕೊಡ್ರಿ, ಪಾಂಪ್ಲೆಟ್ ಮೇಲೆ ಯಾಕೆ ಬಳಸ್ಕೊಂಡಿದ್ದು, ನ್ಯಾಯ ಕೊಡ್ರಿ ಅಂತ ಕೇಳಿದ್ವಿ ಗೌಡ್ರನ್ನ. ಗೌಡ್ರು ಊರನ್ನೆಲ್ಲ ಕೇಳಿದ್ವಿ, ಇದು ನಾವು ಏನು ಮಾಡೋಕ್ಕಾಗಲ್ಲ,
ಹ್ಞೂ
ಇದು ನೀವೇ ನೀವೇ ಬಗೆಹರಿಸ್ಕೋಬೇಕು ಅಂತ ಕೇಳಿ ಹೇಳ್ಕೊಂಡ್ರು.
ಓಕೆ.
ಅದಾದ್ಮೇಲೆ
ಮೇಡಮ್ ಅದಾದ ಆಮೇಲೆ ಮೇಡಮ್ ಈ ಏನು ಒಂದು ಗುಂಪಿತ್ತಲ್ಲ, ಅದೇ ಗುಂಪು ಒಂದು ವರ್ಷದ ಹಿಂದೆ ಕೇಸ್ ಮಾಡಿದಾಗ ಜಾತ್ರೆ
ಹ್ಞೂ ಆಮೇಲೆ ಏನಾಯಿತು? ಹಾಂ, ಹ್ಞೂ ಹ್ಞೂ
ನನ್ನ ಕೇಸ್ ಕ್ಲಿಯರ್ ಆಗೋವರೆಗೂ ಜಾತ್ರೆ ನಿಲ್ಲೇಬೇಕು ಅಂತ ಹೇಳ್ಬಿಟ್ಟು ಪಣ ತೊಟ್ಟಿದ್ರು ಅವತ್ತು.
ಹ್ಞೂ
ಆ ಪಣ ತೊಟ್ಟಿದಾಗ ನಾವು ಹೇಳಿದ್ವಿ, ಅದೇ ಗೌಡ್ರು ಹೇಳಿದ್ರು, ಊರ್ ಗೌಡ್ರ ಮೇಲೆ ಇದು ಎಫ್ I R ಆಗಿ ಅವರು ಹದಿನೈದು ದಿವಸ ಊರಲ್ಲಿ ಇರ್ಲಿಲ್ಲ.
ಹ್ಞೂ
ಆ ಟೈಮಲ್ಲಿ ಹೇಳಿದ್ರು, ಊರಿನ ಇನ್ನ ಉಳಿದ ಮುಖಂಡರಿಗೆಲ್ಲ ಹೇಳಿದ್ರು, ಜಾತ್ರೆ ನಾನು ಇಲ್ಲ ಅಂದ್ರೂ ಪರವಾಗಿಲ್ಲ ಜಾತ್ರೆ ಮಾಡ್ರಿ ಅಂತ.
ಹ್ಞೂ ಹ್ಞೂ
ಅವ್ರು ಮಾಡಿರ್ಲಿಲ್ಲ.
ಹ್ಞೂ
ಈಗ ಊರಿನ ಗೌಡ್ರನ್ ಬಿಟ್ಟು ಜಾತ್ರೆ ಮಾಡಕ್ ಹೊರಟಿದ್ದಾರೆ ಮೇಡಮ್. ಅದಕ್ಕೆ ಗೌಡ್ರು ನಾವು ಊರಲ್ಲೆಲ್ಲ ಸೇರ್ಕೊಂಡು ಮಾಡೋಣ ಅಂತ ಹೇಳಿ ಒಂದು ಮನವಿ ಮಾಡಿದ್ದಾರೆ ತಹಶೀಲ್ದಾರ್.
ಆಯಿತು ಸರ್, ಗೊತ್ತಾಯಿತು. Right sir, thank you Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ. ಗ್ರಾಮಸ್ಥರಾದಂಥ ಮಲ್ಲಿಕಾರ್ಜುನ್ ಅವರು ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಮಲ್ಲಿಕಾರ್ಜುನ್ ಅವರೇ.
ನಮಸ್ತೆ ಮೇಡಮ್.
ಎರಡು ಊರಿನ ಜನ ಯಾಕೆ ಈ ಥರ ಗಲಾಟೆ ಆಗ್ತಾ ಇದೆ? ಈಗ ತಹಶೀಲ್ದಾರ್ ಅವರು ಏನು ಸಮಾಧಾನ ಮಾಡಿದ್ರು?
ಮೇಡಮ್, ಇದು ಸಮಸ್ಯೆ ಏನು ಇಲ್ಲ ನಮ್ಮೂರಲ್ಲಿ.
ಹಾಂ
ಇದು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಒಂದು ಗೋಪುರ ಕಟ್ಟಿದ್ವಿ ನಮ್ಮೂರು ಜನ ಎಲ್ಲ ಸೇರಿ.
ಹ್ಞೂ
ಅದು ಉದ್ಘಾಟನೆ ಸಮಯದಲ್ಲಿ ಇವರು ಒಂದು ಒಂದು ಜಗಳ ಆಯ್ತು, ಕ್ಷುಲ್ಲಕ ಕಾರ್ಯಕ್ಕೆ ಜಗಳ ಆಯ್ತು ನಮ್ಮೂರಲ್ಲಿ.
ಹ್ಞೂ ಹ್ಞೂ
ಅದು ಬಂದು ಒಂದು ಜಮೀನು ವಿಚಾರಕ್ಕೆ ಜಗಳ ಆಗಿದ್ದು.
ಓಕೆ,
ಅದು ಬೇರೆಯವ್ರ ಜಮೀನು ವಿಷಯಕ್ಕೆ ಇವರು ಒಂದು ಅಟ್ರಾಸಿಟಿ ಕೇಸ್ ಮಾಡಿದ್ದಾರೆ ನಮ್ಮೂರಲ್ಲಿ ಒಬ್ಬ ಊರ್ ಗೌಡ್ರ ಮೇಲೆ.
ಗೊತ್ತಾಯ್ತು.
ಅವರು ಅವ್ರದ್ದು ಅಲ್ಲದ ವಿಚಾರಕ್ಕೆ ಜಗಳ ಮಾಡಿ ಅದನ್ನ ಜಾತ್ರೆ ವಿಷಯಕ್ಕೆ ತಗೊಂಬಂದು ಪಾಂಪ್ಲೆಟ್ ಅಲ್ಲಿ ಯಾವ್ದೋ ಒಂದು ನಮ್ಮ ಹೆಸರು ಹಾಕಿಲ್ಲ, ನಮ್ ಇದ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಗೌಡ್ರ ಮೇಲೆ ಜಗಳ ಮಾಡಿ ಅದನ್ನ ನಿಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಜಾತ್ರೆ ನಿಲ್ಲಿಸ್ಬೇಕು ಅಂತ ಹೇಳಿ ಅವ್ರು ಅಟ್ರಾಸಿಟಿ ಕೇಸ್ ಮಾಡಿದ್ದಾರೆ ಮೇಡಮ್.
ಹ್ಞೂ ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು.
ಮತ್ತೆ ನಮ್ಮ ಊರ್ ಊರಿನವರೆಲ್ಲ ಕೂತ್ಕೊಂಡು ಸಭೆ ಮಾಡಿ ಊರಿನಲ್ಲಿ ಈ ಥರ ಬೇಡ, ಇದಕ್ಕೆ ಮುಂಚೆ ನಾವೆಲ್ಲ ಒಂದು ಊರಲ್ಲಿ ತೀರ್ಮಾನ ಮಾಡಿದ್ದು, ಈ ಥರ ಬೇಡ ಎಲ್ಲ ಹೊಂದ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಯಾ ಇಬ್ರದ್ದು ತಪ್ಪಿದೆ, ಗಲಾಟೆ ಮಾಡ್ಕೊಂಡಿದ್ದು ಇಬ್ರು ತಪ್ಪಿದೆ ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡಿ ಇದು ಮಾಡಬೇಕು, ಜಾತ್ರೆ ಮುಂದಿನಂತೆ ಮಾಡಬೇಕು ಅಂತ ಒಂದು ಮಾತಾಡಿದ್ದಾಗ ಅವ್ರೇನು ಮಾಡ್ಬಿಟ್ರು, ಊರು ಊರಿನ ಜನ ಹೇಳಿದ್ದು ಒಂದು ಇದಕ್ಕೆ ಒಪ್ಪಲ್ದಲ್ಲಿ ಹೋಗ್ಬಿಟ್ಟು ಏಕಾಏಕಿ ಅಟ್ರಾಸಿಟಿ ಕೇಸ್ ಮಾಡಿದ್ದಾರೆ ಮೇಡಮ್.
ಹ್ಞೂ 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 ಗೊತ್ತಾಯ್ತು. ಈಗ ತಹಶೀಲ್ದಾರ್ ಏನು ಸಲಹೆ ಕೊಟ್ಟರು? ಈಗ ಜೂನ್ ನಾಲ್ಕು ನಂತರ ಜಾತ್ರೆನ ಅದಕ್ಕೂ ಮುಂಚೆನೇ ಮಾಡೋಕ್ಕೆ ಗ್ರಾಮದವ್ರು ನೀವು ತೀರ್ಮಾನ ಮಾಡಿದ್ದೀರಾ ಹೇಗೆ?
ಇಲ್ಲ ಇಲ್ಲ ಮೇಡಮ್, ಅದು ಅವರು ಒಂದು ಗುಂಪು ಏನಿದೆ, ಇವರು ಈಗ ಅಟ್ರಾಸಿಟಿ ಕೇಸ್ ಮಾಡಿದ್ದವರು ಒಂದು ಅಂದ್ರೆ ಇದು ಒಂದು ಜಾತ್ರೆ ಅಂದ್ರೆ ಒಂದು ಊರಿನ ಎಲ್ಲ ಸ ಗ್ರಾಮ ಸಭೆ ಕರೆದು ಒಂದು ತೀರ್ಮಾನ ಮಾಡ್ಬೇಕು ಮೇಡಮ್.
ಹ್ಞೂ
ಈ ದಿನಾಂಕ ನಿಗದಿಪಡಿಸ್ಬೇಕು, ಇಂತಿಷ್ಟು ಹೋದ ವರ್ಷ ಜಾತ್ರೆ ಖರ್ಚು ವೆಚ್ಚ ಅದನ್ನೆಲ್ಲ ಲೆಕ್ಕಾಚಾರ ಮಾಡಬೇಕು, ಮತ್ತೆ ಎಲ್ಲ ಗ್ರಾಮಸ್ಥರನ್ನ ಕರೆದು ಸಭೆ ಮಾಡ್ಬೇಕು.
ಹೌದು.
ಇವರು ಇವ್ರೇನ್ ಏನು ಮಾಡಿಲ್ಲ, ಏಕಾಏಕಿ ಇವರು ಏನೋ ಒಂದು ಗುಂಪು ಸೇರ್ಕೊಂಡು ಡೇಟ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಹೌದು. ಹ್ಞೂ
ಅದು ನಮಗೆ ಯಾರಿಗೂ ಗೊತ್ತೇ ಇಲ್ಲ.
ಓಹೋ.
ಕೆಲವೊಂದ್ ಮನೆಗೆ ತೆರಿಗೆ ಎತ್ತಿದ್ದಾರೆ ಈಗ ನಮ್ ಅಂದ್ರೆ ಕೆಲವರು ಕೇಳೇ ಇಲ್ಲ ಇವರು. ಅದು ಇದಕ್ ಬಂದಾಗ ಏನಪ್ಪ ಇದು ಸಮಾಚಾರ ಅಂದಾಗ ಈ ತರ ನಾವು ಡೇಟ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದೀವಿ, ಹಂಗೆ ಹಿಂಗೆ ಜಾತ್ರೆ ಮಾಡ್ಬೇಕು ಅಂದ್ರು.
ಹ್ಞೂ
ಇದೇನಪ್ಪ ಇದು ಯಾರು ಕೇಳಿಲ್ಲ ಹೇಳಿಲ್ಲ ಅನ್ನೋಕ್ಕೆ ಉಡಾಫೆ ಉತ್ತರಗಳು. ಏನ್ ಕೇಳೋದು, ನಾವು ಮಾತಾಡಿದೀವಿ, ಎಲ್ಲಿ ಮಾತಾಡಿದ್ದಾರೆ ಇವರು?
ಹ್ಞೂ
ಊರ್ ಮುಂದೆ ಒಂದು ಸಭೆ ಕರೆದಿಲ್ಲ, ಮಾತಾಡಿಲ್ಲ.
ಹ್ಞೂ
ಹೋದ ವರ್ಷದ ಒಂದು ಜಾತ್ರೆದು ಏನಿದೆ ಅದು ನಿಂತೋಗಿತ್ತಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ, ಅದ್ರದ್ದು ಲೆಕ್ಕಾಚಾರ ಮಾಡಬೇಕು.
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು.
ಏನು ಇಲ್ಲ, ಏನು ಇಲ್ಲ, ಇವ್ರು ಏಕಾಏಕಿ ಫಿಕ್ಸ್ ಮಾಡಿದ್ದಾರೆ.
ಹ್ಞೂ
ಅದಕ್ಕೆ ನಮ್ದು ಏನು ಅಭ್ಯಂತರ ಇಲ್ಲ, ಜಾತ್ರೆ ಮಾಡೋಣ.
ಹ್ಞೂ
ಅದಕ್ಕೆ ಏನಾಗಿದೆ ಇದು ಕೇಸ್ಗೂ ಇದಕ್ಕೂ ಸಂಬಂಧ ಇಲ್ಲ, ಅವ್ರು ಏನೋ ಮಾಡ್ಕೊಂತಾರೆ. ಆದ್ರೆ ಒಂದು ನ್ಯಾಯ ರೀತಿ ಬೇಕಲ್ಲ ಮೇಡಮ್.
Correct correct correct.
ಎಲ್ಲಾರು ಕರೆದು ಹಿಂಗಾಗಿದೆ, ಹೋದ ವರ್ಷ ಹತ್ರ ಈ ತರ ನಿಂತೋಯ್ತಪ್ಪ, ಈ ವರ್ಷನಾದ್ರೂ ಮಾಡ್ಬೇಕು ಅನ್ನೋ ಒಂದು ಮಾಹಿತಿ ಬೇಕಲ್ಲ.
ಹ್ಞೂ ಹೌದು ಹೌದು ಹೌದು.
ಅವ್ರು ಯಾವ ಮಾಹಿತಿನೂ ಕೊಡದೆ ಏಕಾಏಕಿ.
ನೋಡಿ, ಎಲ್ಲ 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 ಸುಖಾಂತಿ ಆಗತ್ತೆ, ಮಾತುಕತೆ ಮೂಲಕ ಬಗೆಹರಿಸ್ಕೊಳ್ಳಿ ಆಯಿತಾ? ಹ್ಞೂ ಎಲ್ಲೋ ಎಲ್ಲೋ ಒಳ್ಳೇದಾಗತ್ತೆ.
ಹೌದು ಮೇಡಮ್, ಅದೇ ನಮ್ಮ ಆಸೆನೂ ಅದೇ ಮೇಡಮ್, ನಮ್ಮ ಅಭಿನಯನೂ ಅದೇ.
ಹ್ಞೂ ಹ್ಞೂ
ನಮ್ಗೆ ಯಾರು ವಿರೋಧಿಗಳಲ್ಲ, ಅವರು ವಿರೋಧಿಗಳಲ್ಲ, ಇವರು ವಿರೋಧ.
ಹ್ಞೂ
ನಮ್ಮಿದೇನು ಎಲ್ಲ ಊರು ಶಾಂತಿಯಾಗಿರ್ಬೇಕು.
ಹ್ಞೂ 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 ಹ್ಞೂ
ಮತ್ತೆ ನನ್ನೊಂದು ಅಭಿನಯ ಏನ್ ಮೇಡಮ್, ನನಗೆ ಅಟ್ರಾಸಿಟಿ ಕೇಸ್ ಅಂದ್ರೆ ನನ್ಗೇನು ಗೊತ್ತಿರಲಿಲ್ಲ.
ಹಾಂ
ನಮ್ಮ ಊರಲ್ಲಿ ಎಲ್ಲಾರು ಅಣ್ಣ ತಮ್ಮಂದಿರ್ ತರ ಬದುಕ್ತಾ ಇದ್ದೀವಿ ಮೇಡಮ್.
ನೋಡಿ,
ಇದು ಏನಾಗಿದೆ ನಮ್ಗೆ ಅಟ್ರಾಸಿಟಿ ಮಾಡಿದ್ಮೇಲೆ ನಮ್ಗೆ ಒಂಥರ ಭಯ, ಅಂದ್ರೆ ನಾವ್ ಅಣ್ಣ ತಮ್ಮ ತರ ಇದ್ವಿ, ನಮ್ಗೆ ಯಾವ ಇವ್ರು ಯಾರು ಅವ್ರು ಯಾರು ಏನು ಭೇದ ಭಾವನೆ ಗೊತ್ತಿರಲಿಲ್ಲ ನಮ್ಗೆ.
ಗೊತ್ತಾಯ್ತು.
ಅಣ್ಣ ತಮ್ಮಂದಿರ್ ತರ ಬದುಕೂರಲ್ಲಿ ಇದೊಂದು ಅಟ್ರಾಸಿಟಿ ಕೇಸ್ ಅನ್ನೋದೊಂದು ಬಂದ್ಬಿಟ್ಟು ಒಂದು ಭಯ ವಾತಾವರಣ ಸೃಷ್ಟಿಯಾಗಿದೆ.
ಹೌದು ಹೌದು.
ಅದಕ್ಕೋಸ್ಕರ ನಮ್ದೇನಿಲ್ಲ, ನಮ್ದು ಅಬ್ಜೆಕ್ಷನ್ ಇಲ್ಲ, ನಮ್ಗೆ ಎಲ್ಲಾರು ಬೇಕು.
ಅಲ್ಲ ಮಲ್ಲಿಕಾರ್ಜುನ್ ಅವರೇ, ಎಲ್ಲ ನೀವು ನೀವೇ ಹೇಳ್ದಂಗೆ ಅಣ್ಣ ತಮ್ಮದಿರ್ ಥರ ಇದ್ದವರು ಸಣ್ಣ ಪುಟ್ಟ ಜಗಳಗಳು ಬರ್ತವೆ.
ಇವ್ ಹೌದು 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 ಮೇಡಮ್,
ಹ್ಞೂ ಎಲ್ಲ ಕೂತು ಮಾತಾಡಿ ಬಗೆಹರಿಸ್ಕೊಳ್ಳಿ, ಏಕೆಂದರೆ ಒಂದೇ ಊರಿನ ಜನ.
ಅದು ಬಗ್ಗೆ ಮಾತಾಡಕ್ಕೆ ನಾವು ರೆಡಿ ಇದೀವಿ ಮೇಡಮ್.
ಹಾಂ ಹಾಂ ಬರ್ತಾರೆ, ಅವರು ಬರ್ತಾರೆ.
ಅವರು ಇವು ಒಂದು ಅಲ್ಲ ಬರ್ಲಿ, ಸಂತೋಷ ಮೇಡಮ್.
ಹಾಂ, ಕನ್ವಿನ್ಸ್ ಮಾಡಿ.
ಅವ್ರು ಬಂದು ಸಂತೋಷವಾಗಿ ಇದ್ ಮಾಡ್ಕೊಂಡು ಅಣ್ಣ ತಮ್ಮಂದಿರ್ ತರ ಹೋಗ್ಬೇಕು ಅಂದ್ರೆ ನಮ್ಮ ಒಪಿನಿಯನ್ ಇರೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ತಹಸೀಲ್ದಾರ್ ಸಾಹೇಬ್ರ ಹತ್ರ ಮನವಿ ಮಾಡಿದ್ವಿ, ಇದು ಈ ತರ ಡೇಟ್ ಏಕಾಏಕಿ ಫಿಕ್ಸ್ ಮಾಡಿದ್ದಾರೆ, ನಮ್ಗೆ ಇದು ವ್ಯವಸ್ಥೆ ಮಾಡ್ಕೊಳಕ್ ಅಲ್ಲ.
ಹ್ಞೂ
ಏನಾದರೂ ಎರಡು ದಿವಸ ಟೈಮ್ ಇದ್ರೆ ಒಂದು ಗೋಪುರ ಉದ್ಘಾಟನೆ ಅಂದರೆ ಒಂದು ಜಾತ್ರೆಗೆ ವ್ಯವಸ್ಥೆ ಮಾಡ್ಕೋಬೇಕಲ್ಲ ಮೇಡಮ್ ನಾವು.
ಹೌದು ಹೌದು, ಆಗುತ್ತೆ, ಎಲ್ಲವೂ ಆಗುತ್ತೆ.
ಅದಕ್ಕೋಸ್ಕರ ಹೌದು ಮೇಡಮ್.
ಖಂಡಿತ ಮಾತಾಡಿ ಬಗೆಹರಿಸ್ಕೊಳ್ಳಿ.
ಹೌದು ಮೇಡಮ್, ನಮ್ಮ ಆಸೆನೂ ಅದೇ ಮೇಡಮ್. ಇದು ಏನು ನೀತಿ ಸಂಹಿತೆ ಕಳೆದ ಮೇಲೆ ಸಾಹೇಬರು ಅಥವಾ ಸನ್ನಿಧಿ ಒಳಗೆ ಬೇಕಾದ್ರೆ ನಮ್ಮ ಇದು ಮಾಡಿಬಿಟ್ಟು ನಮ್ಮ ಊರು ಯಥಾಸ್ಥಿತಿ ಮುಂದುವರ್ಕೊಂಡು ಹೋಗೋದೇ ನಮ್ಮ ಅಭಿನಯ.
ಹಾಂ, ಆಯಿತು ಸರ್, ಆಯಿತು. Thank you Zee Kannada ಜೊತೆಗೆ ಮಾತಾಡೋಕ್ಕೆ.
Thank thank you madam.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.